ಎಲ್ಲರಿಗೂ ನಮಸ್ಕಾರ. ಶ್ರೀ ಚೌಡೇಶ್ವರಿ ಶಕ್ತಿಪೀಠದಿಂದ ಇವತ್ತು ಎಷ್ಟೋ ಜನ ಕೇಳ್ತಾ ಇದ್ರು, ಗುರುಗಳೇ ಒಂದು ದೇವತಾ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಯಾವ್ಯಾವ ವಸ್ತು ಬಳಸಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾ ಇದ್ರು. ಅವ್ರಿಗೋಸ್ಕರ ಈ ಚಿಕ್ಕ ವಿಡಿಯೋ ಮಾಡ್ತಾ ಇದೀವಿ. ಯಾವ ರೀತಿ ಮಾಡಬೇಕು ಅಂತ ನೋಡಿಸ್ತಾ ಇಲ್ಲ, ಯಾವ ವಸ್ತುಗಳನ್ನ ಬಳಸಿದ್ರೆ ದೇವತಾ ಶಕ್ತಿ ಬರುತ್ತೆ, ಒಂದು ಕ್ಷೇತ್ರ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು ನೋಡ್ತಾ ಇದ್ದೀನಿ. ಮೊದಲಿಗೆ ಯಂತ್ರ. ನಾವು ಯಾವುದೇ ಒಂದು ಕ್ಷೇತ್ರ ಬೆಳಿಬೇಕು ಅಂತ ಬಂದಾಗ ಯಂತ್ರಗಳ ಮಹತ್ವ ಅಂತ ಹೇಳ್ತೀವಲ್ವ, ಆ ಯಂತ್ರಗಳು 23 ರೀತಿಯ ಯಂತ್ರಗಳಿದೆ. ಇಷ್ಟೇ ಅಲ್ಲ, ಯಾಕಂದರೆ ಈಗ ನಾವು ಮಾಡ್ತಾ ಇರುವಂಥದ್ದು ಶ್ರೀಚಕ್ರಕ್ಕೆ ಸಂಬಂಧಪಟ್ಟಂಗೆ ಚಕ್ರಸ್ಥಾಪನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥ 23 ರೀತಿಯ ಯಂತ್ರಗಳನ್ನು ರೆಡಿ ಮಾಡಿದ್ದೀವಿ. ಯಾವ್ದನ್ನ ಒಂದು ನೋಡಿಸ್ಬೇಕಾದ್ರೆ ಇದು ದಕ್ಷಿಣಾಮೂರ್ತಿ ಯಂತ್ರ ಈ ರೀತಿ ಬರುತ್ತೆ. ಅದು ಬೇಡ. ಧನ್ವಂತರಿ ಯಂತ್ರ. ಒಂದು ಆರೋಗ್ಯ ಸಮಸ್ಯೆ ಅಂತ ಬರ್ತಾರೆ ದೇವಸ್ಥಾನಗಳಿಗೆ, ಅಂದರೆ ಆ ಸಮಸ್ಯೆಗಳಿಗೆ ಅನುಗುಣವಾಗಿ ಒಂದು ದೇವತೆಗಳಿಗೆ ಯಾವ್ದ್ಯಾವ್ದು ಬೇಕು ಅನ್ನೋದನ್ನ ಈ ಯಂತ್ರಗಳ ಮುಖೇನ ಒಂದು ವಿಗ್ರಹಕ್ಕೆ ಜೀವ ತುಂಬ ಕೆಲಸ ಮಾಡ್ತೀವಿ. 23 ರೀತಿಯ ಯಂತ್ರ. ಇಷ್ಟೇ ಅಲ್ಲ, ಇನ್ನೂ ಮಾಡ್ತೀವಿ ಅಂದರೆ 48 ಯಂತ್ರ, 58, ನೂರಾರು ರೀತಿಯ ಯಂತ್ರಗಳನ್ನ ಬರೀಬೋದು. ನಾವಿವತ್ತು ಮಾಡ್ತಾ ಇರೋದು ಶ್ರೀಚಕ್ರಕ್ಕಾದ್ರಿಂದ ಶ್ರೀಚಕ್ರಕ್ಕೆ ಬೇಕಾದಂಥ ಯಂತ್ರಗಳನ್ನ ರೆಡಿ ಮಾಡಿದ್ವಿ. ಎರಡನೇದಾಗಿ ಪಾಷಾಣಗಳು. ಇದರಲ್ಲಿ 9 ರೀತಿಯ ಪಾಷಾಣಗಳಿದೆ. ಮೊದಲಿಗೆ ಇದು ಗೌರಿ ಪಾಷಾಣ, ಶಂಕು ಪಾಷಾಣ, ಗಡ್ಡೆ ಹಿಂಗೆ ಪಾಷಾಣ, ಈ ರೀತಿ 9 ರೀತಿಯ ಪಾಷಾಣಗಳು ಇದರಲ್ಲಿ ಸಿಗುತ್ತೆ. ಇನ್ನು ತದನಂತರ ಗೋರೋಜನ, ಇದು ಲಕ್ಷ್ಮೀ ಭಂಡಾರ ಅಂತ ನಮ್ಮ ಇದರಲ್ಲಿ ಕರಿತೀವಿ. ಒಂದು ಹಸುವಿನ ದೇಹದಲ್ಲಿ ಸಿಗುವಂಥ ವಸ್ತು ಇದು ಗೋರೋಜನ. ಇದರ ನಂತರ ಜಿಂಕೆ ಕಸ್ತೂರಿ. ಜಿಂಕೆ ಕಸ್ತೂರಿ ಹೇಳ್ಬೇಕಾದ್ರೆ ಪೂರ್ಣ ಉಂಡೆ ಈ ರೀತಿ ಬರುತ್ತೆ. ಅದನ್ನು ಓಪನ್ ಮಾಡಿದಾಗ ಒಳಗಡೆ ಇದು ಒಳಗಡೆ ಏನಿದೆಯಲ್ಲ ಈ ರೀತಿಯಾಗಿ ಬರುತ್ತೆ. ನಂತರ ಇದರಲ್ಲಿ ಗರುಡಶಿಖಿ, ಮಯೂರಶಿಖಿ, ತಾಮ್ರಶಿಖಿ ಈ 3 ಮೂಲಿಕೆಗಳು ಜೊತೆಯಲ್ಲಿದ್ದಾವೆ. ಇದರ ನಂತರ ನಾಗಭೂತಾಳೆ, ಇದು ನಾಗಪುಷ್ಪ ಅಂತಲೂ ಕರೀತಾರೆ, ನಾಗಭೂತಾಳೆ ಅಂತಲೂ ಕರೀತಾರೆ. ನಾಗಪುಷ್ಪ, ಅರಿಶಿನ ಭೂತಾಳೆ. ಇದನ್ನ ಯಾವುದೇ ರೀತಿ ನೀವು ಪೀಸ್ ಮಾಡಿದ್ರು ಒಳಗಡೆ ಸಮೇತ ಪೂರ್ಣವಾಗಿ ಅರಿಶಿನ ರೀತಿನೇ ಇರುತ್ತೆ, ಬೇರೆ ಕಲರ್ ಬರಲ್ಲ. ನೀವು ಯಾವುದೇ ಒಂದು ಮೂತಿ ನೋಡಿ ಒಳಗಡೆ ಕಟ್ ಮಾಡೋದು ಸಮೇತ ಇದು ಅರಿಶಿನವಾಗಿರುತ್ತೆ, ಅರಿಶಿನ ಭೂತಾಳೆ. ಇದು ಶ್ವೇತಾರ್ಕ, ಸಿದ್ಧಿ ದಿವಸದಲ್ಲಿ ತಂದಿರೋಂಥ ಶ್ವೇತಾರ್ಕ ಅಂದ್ರೆ ಬಿಳಿ ಎಕ್ಕದ ಗಿಡದ ಬುಡದ ಕಾಂಡ. ಇದನ್ನು ಪ್ರತಿಯೊಬ್ರು ನೋಡಿರ್ತೀರಾ. ಭುಜಪತ್ರೆ, ಜಡೆ ಭೂತಾಳೆ, ಹತ್ತಿ ಮರದ ರೆಕ್ಕೆ, ಹತ್ತಿ ಮರ. ಇದು ರಕ್ತಭೂತಾಳೆಯ ಪೌಡರ್. ಕೆಲವೊಂದು ವಸ್ತುಗಳನ್ನ ಪೌಡರ್ ರೂಪದಲ್ಲೂ ನಾವು ತರಿಸ್ಕೊಂತೀವಿ.
ಇದು ಒಂದು ಕರಿಭೂತಾಳೆ, ಕರಿಭೂತಾಳೆ, ಜಟಾಮಾಂಸಿ, ಬಿಳಿ ಭೂತಾಳೆ. ಚಕ್ರಭೂತಾಳೆ, ಗೋಮತಿ ಚಕ್ರಗಳು, ಕೆಂಪು ಗುಲಗಂಜಿ, ಇದು ಕವಡೆ ಸಾಂಬ್ರಾಣಿ ಅಂತ ಕರಿತೀವಿ. ಇದು ನಾವು ಮಾತ್ರ ಮಾಡುವಂಥದ್ದು. 108 ವನಸ್ಪತಿಗಳನ್ನ ಮಿಕ್ಸರ್ ಮಾಡಿಕೊಂಡು ಆ ವನಸ್ಪತಿಯಿಂದ ತಯಾರಿಸಿದಂಥ ವನಮೂಲಿಕೆಗಳಿದು. ತದನಂತರ ರಕ್ತ ಭೂತಾಳೆ, ರಕ್ತ ಭೂತಾಳೆ ಎಲ್ಲ ಚಕ್ಕೆ ರೂಪದಲ್ಲಿ ಬರುತ್ತೆ, ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಿ. ಇದು ಉಗುರು ಭೂತಾಳೆ, ಗಡ್ಡು ಭೂತಾಳೆ ಅಂತಲೂ ಕರೀತಾರೆ, ಉಗುರು ಭೂತಾಳೆ. ತದನಂತರ ಆ ಲಾಸ್ಟ್ನೇದು ನೋಡ್ಸು, ನೋಡ್ಸು, ಹಂಗೆ ನೋಡ್ಸು, ವಿಡಿಯೋ ಹಂಗೆ ನೋಡ್ಸು. ಸಮುದ್ರದ ನೊರೆ, ಎಡಮುರಿ ಬಲಮುರಿ, ಬಿಳೆ ಎಕ್ಕದ ಪುಡಿ ಮಾಡಿಕೊಂಡಿರುವಂಥದ್ದು ಮತ್ತು ಬಿಳಿ ಸಾಸಿವೆ. ಅದು ಡಬ್ಬ ತೆಗೆದು ನೋಡ್ಸಂಗೆ, ಡಬ್ಬದ ಕ್ಯಾಪ್ ತೆಗಿ. 108 ವನಸ್ಪತಿಗಳನ್ನ ಮಿಕ್ಸ್ ಮಾಡಿರುವಂಥ ಸಿದ್ಧಿ ದಿವಸದಲ್ಲಿ, ಸಿದ್ಧಿ ಟೈಮಲ್ಲಿ ಮಾಡಿರುವಂಥದ್ದು. ತದನಂತರ ಸಾಲಿಗ್ರಾಮಗಳು. ಒಂದು ದೇವತಾ ವಿಗ್ರಹಕ್ಕೆ ಆಗಲಿ, ಒಂದು ವಿಗ್ರಹಕ್ಕೆ ಆಗಲಿ ಶಕ್ತಿ ಬರಬೇಕು ಅಂದಾಗ ನಾವು ಏನು ವಸ್ತುಗಳನ್ನ ಹಾಕ್ತೀವಿ, ಯಾವ ರೀತಿ ಅದನ್ನು ಬಳಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಮುಖ್ಯವಾಗಿ ಸಾಲಿಗ್ರಾಮಗಳು, ಪುನುಗು, ಒರಿಜಿನಲ್ ಪುನುಗು, ಅಂಕೋಲ ಎಣ್ಣೆ, ಜವಾದು, ಜವಾದು ಪೌಡರ್, ಅತ್ತರ್, 9 ರೀತಿಯ ನವರತ್ನಗಳು, ಶ್ರೀಯಾಶೃಂಗಿ ಅಂತ, ಶ್ರೀಯಾಶೃಂಗಿ ಇದು ಅರಿಶಿನದ ಹಸಿರು ಕುಂಕುಮ ಅಂತ ಇದು ಮಾಡ್ತೀವಿ. ವಶೀಕರಣ ಸಂಬಂಧಪಟ್ಟಂಗೆ ತಾಂತ್ರಿಕರು ಬಳಸುವಂಥ ಕುಂಕುಮ. ಪಾಷಾಣಗಳಲ್ಲಿ ಇದು ಜಲಪಾಷಾಣ ಮತ್ತು ಪಾದರಸ. ಪಾದರಸ ಎಲ್ಲ ಪ್ಯಾಕ್ ಆಗಿದೆ, ಇಲ್ಲ ನೋಡಿಸ್ತಾ ಇದೀವಿ. ಜಲಪಾಷಾಣ ಮತ್ತು ಪಾದರಸ ಇಷ್ಟೇ ವನಸ್ಪತಿ. ಇನ್ನೂ ಕೆಲವೊಂದು ದೇವತಾನುಷ್ಠಾನ ಅಂತ ಬಂದಾಗ ಇನ್ನೂ ಕೆಲವೊಂದು ವಸ್ತುಗಳನ್ನ ಬಳಸ್ಬೋದು, ಅದನ್ನ ಆ ಟೈಮಲ್ಲಿ ತಿಳಿಸಿ. ಇವಾಗ ನಾವು ಮಾಡ್ತಾ ಇರುವಂಥದ್ದು ಶ್ರೀಚಕ್ರಕ್ಕೆ ಸಂಬಂಧಪಟ್ಟಂತೆ ಚಕ್ರಸ್ಥಾಪನೆ ಆಗಿರುವುದರಿಂದ ಇಷ್ಟು ವಸ್ತುಗಳನ್ನ ಬಳಸಿ ಇವತ್ತು ದೇವತಾ ಕಾರ್ಯ ಮಾಡ್ತಾ ಇದ್ದೀವಿ.